Hello all, welcome to my channel. ಈಗ ನಾವು ಒಂದು ಸುಂದರವಾದ ಕಾವೇರಿಯ ಪ್ರೇಮ ಕಥೆಯನ್ನು ನೋಡೋಣ. ಇದೊಂದು ಹಳ್ಳಿ. ಹಳ್ಳಿ ಕಡೆಯಲ್ಲಿರುವ ಚಿಕ್ಕಮಠ ಎಂಬ ಸಣ್ಣ ಗ್ರಾಮದಲ್ಲಿ ಜನಜೀವನ ನಿಸರ್ಗದೊಂದಿಗೆ ಬೆರೆತು ಹೋಗಿದೆ. ಈ ಹಳ್ಳಿಯ ಹತ್ತಿರದ ಬೆಟ್ಟದ ಮೇಲಿರುವ ದೇಗುಲವು ಪ್ರಸಿದ್ಧವಾದ ತೀರ್ಥಕ್ಷೇತ್ರ. ಹಳ್ಳಿಯು ಕಣಿವೆ, ಹೊಳೆ, ಬೆಟ್ಟಗಳ ನಡುವೆಯೇ ತನ್ನ ಸುಂದರತೆಯನ್ನು ತೋರಿಸುತ್ತಿತ್ತು. ಈಗ ಶರವಣ ಮತ್ತು ಕಾವೇರಿಯ ಪ್ರೇಮ ಕಥೆಯನ್ನು ಮುಂದುವರಿಸೋಣ. ಈ ಹಳ್ಳಿಯಲ್ಲಿ ಶರವಣ ಮತ್ತು ಕಾವೇರಿ ಎಂಬ ಇಬ್ಬರು ಯುವಕರು ವಾಸಿಸುತ್ತಿದ್ದರು. ಶರವಣನು ಗಂಗಾಧರಪ್ಪನ ಮಗ. ತಾನು ಊರಿನ ಶಾಲೆಯಲ್ಲಿಯೇ ಶಿಕ್ಷಕನಾಗಿ ಕೆಲಸ ಮಾಡುತ್ತಿದ್ದನು. ಕಾವೇರಿ ಮಹಾಲಕ್ಷ್ಮಮ್ಮನ ಮಗಳು. ತನ್ನ ಬಾಳು ಬೆಳೆದ ತೋಟದ ಮನೆಯಲ್ಲಿ ಹೂವಿನಂತಹ ನಗುವುಳ್ಳ ಯುವತಿ. ಶರವಣ ಮತ್ತು ಕಾವೇರಿ ಮಕ್ಕಳ ಕಾಲದಿಂದಲೂ ಒಟ್ಟಿಗೆ ಬೆಳೆದವರು. ತಮ್ಮ ಮಕ್ಕಳು ಒಟ್ಟಿಗೆಯಾಗಿ ಓದುತ್ತಾ, ಆಟವಾಡುತ್ತಾ, ನಗುತ್ತಾ ಬೆಳೆದರೆಂದು ಇಬ್ಬರ ಮನೆಯವರಿಗೂ ಗೊತ್ತಿತ್ತು. ಆದರೆ ಶರವಣ ಮತ್ತು ಕಾವೇರಿಯ ನಡುವೆ ಪ್ರೀತಿಯ ಕಲರವ ಬೆಳೆಯುತ್ತಿತ್ತು ಎಂಬ ಸಂಗತಿ ಮಾತ್ರ ಅವರಿಗೆ ಅಜ್ಞಾತವಾಗಿತ್ತು. ಒಂದು ದಿನ ಹಳ್ಳಿಯಲ್ಲಿ ಜಾತ್ರೆ ನಡೆಯಿತು. ಎಲ್ಲರೂ ಜಾತ್ರೆಯ ಆನಂದದಲ್ಲಿ ಮುಳುಗಿದ್ದರು. ಕಾವೇರಿಯು ತನ್ನ ಸ್ನೇಹಿತೆಯರ ಜೊತೆ ಜಾತ್ರೆಗೆ ಬಂದಳು. ಶರವಣ ಸಹ ತನ್ನ ಸ್ನೇಹಿತರೊಂದಿಗೆ ಅಲ್ಲಿದ್ದ. ಜನಸಮುದಾಯದ ನಡುವೆ ಕಾವೇರಿಯು ಶರವಣನನ್ನು ನೋಡಿದಳು. ಶರವಣ ಸಹ ಅವಳನ್ನು ಗಮನಿಸುತ್ತಿದ್ದನು. ಜಾತ್ರೆಯಲ್ಲಿ ಹರಟೆ, ಹಾಸ್ಯ, ಆಟ, ಗೀತೆಗಳ ನಡುವೆ ಶರವಣನು ತನ್ನ ಧೈರ್ಯವನ್ನು ಸಂಗ್ರಹಿಸಿ ಕಾವೇರಿಯ ಸಮೀಪಕ್ಕೆ ಬಂದನು. ನೀವು ಈ ಬೆಳಗ್ಗೆ ಸುಂದರವಾಗಿ ಕಾಣುತ್ತಿದ್ದೀರಿ ಕಾವೇರಿ ಎಂದು ಅವನು ಹೇಳಿದ. ಕಾವೇರಿಯ ಮುಖಕ್ಕೆ ಕವಿದ ನಗು ಮಾತ್ರ ಅವಳ ಉತ್ತರವಾಗಿತ್ತು. ಅದು ಒಂದು ಹಳೆಯ ದಾರಿ. ಹಳ್ಳಿ ಸಮೀಪದ ಒಳಗೆ ಹೋಗುವ ಈ ದಾರಿಯಲ್ಲಿ ಶರವಣ ಮತ್ತು ಕಾವೇರಿ ಬಹಳಷ್ಟು ಕಾಲ ನಡೆಯುತ್ತಿದ್ದರು. ಅಂದು ಜಾತ್ರೆಯ ನಂತರ ಈ ದಾರಿಯಲ್ಲಿ ಶರವಣನು ತನ್ನ ಪ್ರೀತಿಯ ನಿರ್ಣಯವನ್ನು ಕಾವೇರಿಗೆ ಹೇಳಬೇಕೆಂದು ನಿರ್ಧರಿಸಿದನು. ಕಾವೇರಿ, ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಶರವಣನು ಧೈರ್ಯದಿಂದ ಹೇಳಿದನು. ಅವಳ ಮನಸ್ಸು ಕೂಡ ಆ ಮಾತುಗಳನ್ನು ಕೇಳಲು ಕಾಯುತ್ತಿತ್ತು. ನಾನೂ ಸಹ ನಿನ್ನನ್ನು ಪ್ರೀತಿಸುತ್ತೇನೆ ಶರವಣ ಎಂದು ಕಾವೇರಿಯು ತಟ್ಟನೆ ಉತ್ತರಿಸಿದಳು. ಅಂದು ಹೃದಯಗಳ ಗಾಳಿಯಲ್ಲೇನೋ ನೂತನ ಸಂಗೀತ ಆವೃತ್ತಿಯಾಗಿದೆ. ಅಂದುಕೊಂಡಂತೆ ದಾರಿ ಮುಗಿಯಿತು. ಶರವಣ ಮತ್ತು ಕಾವೇರಿಯ ಪ್ರೀತಿಯ ಪಯಣವೂ ಸಹ. ಅವರ ಪ್ರೀತಿಯ ಸುದ್ದಿ ಹಳ್ಳಿಯ ಎಲ್ಲರಿಗೂ ತಿಳಿಯಿತು. ಇವರಿಬ್ಬರ ಪ್ರೀತಿ ತೋಟದ ಹೂವುಗಳಂತೆ ಅರಳಿ ತಮ್ಮ ಕುಟುಂಬಗಳ ಆಶೀರ್ವಾದದೊಂದಿಗೆ ಶರವಣ ಮತ್ತು ಕಾವೇರಿಯ ಮದುವೆ ನೆರವೇರಿತು. ಪ್ರೀತಿಯ ಪಯಣವು ಇದೀಗ ಪರಸ್ಪರ ಬೆಸುಗಿ ಸ್ನೇಹ ಸೌಹಾರ್ದತೆಯ ಕಥೆಯಾಗಿ ಹಳ್ಳಿಯ ದಾರಿ, ಹೊಳೆ, ತೋಟಗಳಲ್ಲಿ ಹೊಸ ಅಧ್ಯಾಯವನ್ನು ಕಟ್ಟುತ್ತಿತ್ತು. Thanks for watching. ನಿಮಗೆ ಕತೆ ಇಷ್ಟವಾಗಿದ್ದರೆ ಈ ಕ್ಷಣವೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.